ನಮಸ್ಕಾರ ಸ್ನೇಹಿತರೆ, ನಾನಿವತ್ತು ಹಾವೇರಿ ಜಿಲ್ಲೆಯ ಶಿಗ್ಗಾಂವ್ ತಾಲೂಕಿನ ಬಾಡ ಗ್ರಾಮದಲ್ಲಿದ್ದೀನಿ. ಹಾವೇರಿ ಜಿಲ್ಲೆ ಅಂದ ತಕ್ಷಣ ಏನೆಲ್ಲ ನೆನಪು ಬರುತ್ತೋ ಅದರ ಜೊತೆಗೆ ಪ್ರಮುಖವಾಗಿ ನೆನಪಾಗಿರ್ತಕ್ಕಂಥದ್ದು ಬಾಡ ಗ್ರಾಮ. ಬಾಡ ಗ್ರಾಮದ kanakadasara ಒಂದು ಜನ್ಮಸ್ಥಳ ಕೂಡ. ಈ ಬಾಡ ಗ್ರಾಮದಲ್ಲಿ kanakadasara ಒಂದು ಅರಮನೆ ಇದೆ. ಆ ಅರಮ ಅರಮನೆಯನ್ನು ನೋಡಬೇಕು ನೀವು. ಒಂದು ಸಾರಿ ನೋಡಿದ್ರೆ ಮತ್ತೊಮ್ಮೆ ಮತ್ತೊಮ್ಮೆ ಬರಬೇಕು, ಅಲ್ಲದೆ ನಮ್ಮ ಸ್ನೇಹಿತರನ್ನ ಕರ್ಕೊಂಡು ಬರಬೇಕು, ಕುಟುಂಬದವ್ರನ್ನ ಕರ್ಕೊಂಡು ಬರಬೇಕು ಅನ್ನೋಷ್ಟು ಸುಂದರವಾಗಿದೆ. ಜೊತೆಗೆ ಹಾವೇರಿಯಿಂದ ಇದು ನಿಮಗೆ ಸುಮಾರು ಮೂವತ್ತು ಕಿಲೋಮೀಟರ್ ದೂರ ಆಗುತ್ತೆ. ಅಂದರೆ ಹಾವೇರಿಯಿಂದ ಬಂಕಾಪುರ, ಬಂಕಾಪುರದಿಂದ ಒಂದು ನಾಲ್ಕರಿಂದ ಒಂದು ಐದು ಕಿಲೋಮೀಟ್ರು ಬಾಡ ಗ್ರಾಮ ಸಿಗುತ್ತೆ ನಿಮಗೆ. ಇಲ್ಲಿಗೆ ಬಂದರೆ ನಿಮಗೆ ಏನೆಲ್ಲ ಸಿಗುತ್ತೆ ಅಂದರೆ ಅದನ್ನು ನೋಡೋದೇ ಒಂದು ಅದ್ಭುತ. ಅರಮನೆಯಲ್ಲಿ ಏನೆಲ್ಲ ಸಿಗುತ್ತೆ, kanakadasara ಕುರಿತಂತೆ ಎಲ್ಲ ಮಾಹಿತಿ ಸಿಗುತ್ತೆ. ಅವರ ಪೇಂಟಿಂಗ್ ಆಗಿರ್ಬೋದು, ಅವರ ಜೀವನದಲ್ಲಿ ನಡೆದಿರ್ತಕ್ಕಂಥ ಘಟನಾವಳಿಗಳನ್ನು ಪೇಂಟ್ ಮೂಲಕ ಚಿತ್ರೀಕರಿಸಿದ್ದಾರೆ. ಅದರ ಜೊತೆಗೆ ಆ ಕೋಟೆ, ಅದರ ಜೊತೆಗೆ ನೀವು ಒಂದೊಂದು ಒಂದು ಮ್ಯೂಸಿಯಂ ಕೂಡ ಇದೆ. ಇನ್ನೂ ಒಂದು ವಿಶೇಷ ಅಂದರೆ ಇದೇ ನಾನು ನಿಮಗೆ ತೋರಿಸ್ತಕ್ಕಂಥ ಕೋಟೆ. ಈ ಕೋಟೆ ಒಳಗಡೆ ನೀವು ಹೋಗ್ತಾ ಇದ್ದರೆ ಏನೋ ಒಂದು ಬೇರೆ ಲೋಕಕ್ಕೆ ಬಂದಿದ್ದೇನೇನೋ ಅನ್ನೋ ರೀತಿ ನಿಮಗೆ ಭಾಸವಾಗೋದು ಖಂಡಿತ ಹೌದು. ಯಾಕಂದರೆ ನೀವು ಹಾವೇರಿ ಜಿಲ್ಲೆ ಅಂದ ತಕ್ಷಣವೇ ಯಾಲಕ್ಕಿ ಕಂಪಿನ ನಾಡು ಒಂದು ಕಡೆ, ಅದರ ಜೊತೆಗೆ ಒಂದು ಏನೆಲ್ಲ ನೋಡ್ತಾ ನೋಡೋಕೆ ಸಿಗುತ್ತೆ ಅನ್ನೋದನ್ನು ಹುಡುಕ್ತಾ ಹೋದಾಗ ಪ್ರಮುಖವಾಗಿ ಸಿಗ್ತಕ್ಕಂಥ ಒಂದು ಅದ್ಭುತವಾದ kanakadasara ಬಾಡ ಗ್ರಾಮದಲ್ಲಿರ್ತಕ್ಕಂತಹ kanakadasara ಒಂದು ಅರಮನೆ. ಈ ಅರಮನೆಯಲ್ಲಿ ನಿಮಗೆ ಎಲ್ಲವೂ kanakadasara ಕುರಿತಂತೆ ಒಂದಷ್ಟು ಮಾಹಿತಿಗಳು, ಸಂಪೂರ್ಣ ಮಾಹಿತಿ, ಒಂದಷ್ಟು ಮಾಹಿತಿ ಅಲ್ಲ ಸಂಪೂರ್ಣ ಮಾಹಿತಿನೇ ಸಿಗುತ್ತೆ. ಅವರ ಕುರಿತಂತಹ ಒಂದಷ್ಟು ಏನು ಜೀವನ ಚರಿತ್ರೆ ಪುಸ್ತಕಗಳು ಸಿಗುತ್ತೆ. kanakadasara ಒಂದು ಲೈಬ್ರರಿ ಇದೆ. ಅದರ ಜೊತೆಗೆ ಇನ್ನೂ ಒಂದು ವಿಶೇಷ ಅಂತಂದರೆ ಒಂದು ಅರ್ಧ ಗಂಟೆಯಷ್ಟು ನಿಮಗೆ ಆ ಚಿತ್ರೀಕರಣವನ್ನು ನೋಡೋಕೆ, ಅಂದರೆ kanakadasara ಒಂದು ಜೀವನ ಚರಿತ್ರೆ ಏನಿದೆಯೋ ಆ ಜೀವನ ಚರಿತ್ರೆಯ ಒಂದು ಸಂಪೂರ್ಣ ಒಂದು ಇದು ಏನಂದರೆ ಒಂದು ಚಿತ್ರವೇ ನಿಮಗೆ ಒಂದು ಥಿಯೇಟರ್ ಇದೆ, ಮಿನಿ ಥಿಯೇಟರ್ ಥರ. ಅಲ್ಲಿ ಎಲ್ಲರೂ ಕುಟ್ಕೊಂಡು ಕುಟುಂಬದ ಜೊತೆಗಾಗಿರ್ಬೋದು, ನೀವು ಬಂದಂಥ ಸ್ನೇಹಿತರ ಜೊತೆಗಾಗಿರ್ಬೋದು, ಅದೆಲ್ಲವನ್ನು ಕೂಡ ನೀವು ಖಂಡಿತ ಒಂದು ಚಿತ್ರಮಂದಿರದಲ್ಲಿ ಕೂತ್ಕೊಂಡು ಅವರ ಜೀವನ ಚರಿತ್ರೆಯನ್ನು ನೋಡ್ಬೋದಾಗಿದೆ. ಆ ಇದೆಲ್ಲವನ್ನು ನೋಡ್ತಾ ಬಂದ ಆ ಜೀವನ ಚರಿತ್ರೆಯನ್ನು ನೋಡಿದಾಗ ಹೊರಬಂದು ನೀವು ಮತ್ತೊಂದು ಸಾರಿ ಈ ಕೋಟೆಯನ್ನು ನೋಡಿದಾಗ ನಿಮಗನ್ಸುತ್ತೆ, ನಾನು ಒಂದು ಒಳ್ಳೆ ಒಂದು ಪ್ರ ಒಂದು ಸ್ಥಳಕ್ಕೆ ಬಂದಿದ್ದೆ ಅನ್ನೋದಕ್ಕೆ ತುಂಬ ಖುಷಿಯಾಗುತ್ತೆ. ಅದ್ರ ಜೊತೆಗೆ ಅವರ ಜೀವನದಲ್ಲಿ ನಡೆದಿರ್ತಕ್ಕಂಥ ಏನೆಲ್ಲ ಘಟನೆಗಳಿದ್ವು, ಅದ್ರ ಜೊತೆಗೆ ಅವರ ಪವಾಡಗಳೇನಿದ್ವು, ಮಳೆ ಬರ್ತಾ ಇದ್ದಂಥ ಸಂದರ್ಭದಲ್ಲಿ ಯಾವ ರೀತಿ ಮಳೆಗಾಗಿ ಏನು ಮಾಡಿದ್ರು, ಆಮೇಲೆ ಯಾವುದೋ ಒಂದು ನದಿಯನ್ನು ದಾಟಬೇಕಾದ್ರೆ ಆ ನದಿ ದಾಟೋದಕ್ಕೆ ಅಲ್ಲಿಯ ಸ್ಥಳೀಯರು ಅವರಿಗೆ ಆ ಒಂದು ಅವಕಾಶ ಮಾಡಿಕೊಡದೇ ಇದ್ದಾಗ ಅದಕ್ಕೆಲ್ಲ ಏನು ಮಾಡಿದ್ರು, ಬಾಳೆ ಎಲೆ ಮೇಲೆ ಹೋಗಿ ಕುಳಿತುಕೊಂಡು ಹೋಗ್ತಾರೆ. ಈ ರೀತಿ ಒಂದಷ್ಟು ಘಟನಾವಳಿಗಳನ್ನು ಚಿತ್ರದ ಮೂಲಕನೂ ಚಿತ್ರೀಕರಿಸಿದ್ದಾರೆ. ಅದರ ಜೊತೆಗೆ ಸಾಕಷ್ಟು ಒಂದು ಮಾಹಿತಿ ಅಂತೂ ಖಂಡಿತ ಸಿಗುತ್ತೆ. ಹಾಗಾದರೆ ತಡ ಮಾಡೋದು ಬೇಡ. ನಾನಿವಾಗ ನಿಮಗೆ ಎಂಟ್ರೆನ್ಸಲ್ಲಿದ್ದೀನಿ. ಎಂಟ್ರೆನ್ಸಲ್ಲಿ ನಿಮಗೆ ಈ ಕೋಟೆ ಏನು ಕಾಣಿಸ್ತಾ ಇದೆಯೋ, ಆ ಈ ಕೋಟೆ ಒಳಗಡೆ ಈ ಹೊರಗಡೆಯಿಂದ ನಿಮಗೆ ನೋಡೋದಕ್ಕೆ ಎಷ್ಟು ಅದ್ಭುತ ಅಂತ ಅನಿಸುತ್ತೋ, ಇದಕ್ಕಿಂತ ಅದ್ಭುತ ಅದ್ಭುತವಾದಂಥ ಮಾಹಿತಿ ಅದರ ಜೊತೆಗೆ ನಿಮಗೆ ಏನು ವೀಕೆಂಡು ಅಂತ ಎಲ್ಲೆಲ್ಲೋ ಹೋಗ್ತಾ ಇರ್ತೀರಲ್ಲ, ಈಗ ಫಾಲ್ಸು, ಒಂದು ಒಳ್ಳೆಯ ಲೊಕೇಶನ್ನು ಈ ಥರ ನೋಡೋಕೆ ಹೋಗೋದು ಕಾಮನ್ನು, ನೋಡಬೇಕು ಕೂಡ. ಅದ್ರ ಜೊತೆಗೆ ನೀವು ನೋಡ್ತಕ್ಕಂಥ ವೀಕೆಂಡ್ ಏನು ಕಳೀತಾ ಇದ್ದೀರೋ ಅದ್ರ ಜೊತೆಗೆ ಒಂದು ಬಾರಿ ಆದರೂ ನೀವು ಈ ಒಂದು kanakadasara ಅರಮನೆಗೆ ಭೇಟಿ ಕೊಡಬೇಕು. ಭೇಟಿ ಕೊಟ್ಟಾಗ ನಿಮ್ಗೆ ಗೊತ್ತಾಗುತ್ತೆ, ನಾನು ಎಲ್ಲೆಲ್ಲೋ ನೋಡಿರ್ತಕ್ಕಂಥ ಒಂದಷ್ಟು ಸ್ಥಳಗಳಿಗೆ ವೀಕೆಂಡ್ ಕಳೆದಿರ್ತಕ್ಕಂಥ ಸ್ಥಳಗಳೇನಿದೆಯೋ ಅದಕ್ಕಿಂತ ಅದರಲ್ಲಿ ಒಂದು ಉತ್ತಮವಾದಂಥ ಒಂದು ವೀಕೆಂಡನ್ನ ಕಳೆದೆ ಅಂದ್ಕೊಳ್ಳೋದಕ್ಕೆ, ಒಂದು ವೀಕೆಂಡನ್ನ ಕಳೆದೆ ಅಂದ್ಕೊಳ್ಳೋದು ಒಂದು ಕಡೆ ಆದರೆ, ಉತ್ತಮವಾದ kanakadasara ಬಗ್ಗೆ ತಿಳಿದುಕೊಂಡೆ, ಅವರ ವಿಚಾರಧಾರೆಗಳನ್ನ ತಿಳ್ಕೊಂಡೆ, ಅವರ ಪವಾಡಗಳನ್ನ ತಿಳ್ಕೊಂಡೆ, ಅವರ ಜೀವನ ಚರಿತ್ರೆಯನ್ನು ತಿಳ್ಕೊಂಡೆ ಅನ್ನೋದಕ್ಕೆ ನಿಮಗೆ ಖಂಡಿತ ಒಂದು ಒಳ್ಳೆ ಮಾಹಿತಿ ಸಿಗುತ್ತೆ ಅಂತ ಹೇಳ್ಬೋದು. ಓಕೆ, ನೋಡಿದ್ರಲ್ಲ ಸ್ನೇಹಿತರೆ, ಈ ವಾರದ ಒಂದು ವಿಶೇಷವಾದಂಥ ಸಂಚಿಕೆ ಅಂತ ಹೇಳೋದಕ್ಕೆ ತುಂಬ ಖುಷಿ ಆಗುತ್ತೆ. ಅದ್ರ ಜೊತೆಗೆ ಈ ಒಂದು ಸಂಚಿಕೆ ನನಗೂ ತುಂಬ ಖುಷಿ ಕೊಡ್ತವೆ. ಇದನ್ನು ನೋಡಿದಾಗ ನಿಮಗೂ ಕೂಡ ಖಂಡಿತ ಅನಿಸಿರುತ್ತೆ, ಇಲ್ಲ ನಾನು ಒಂದು ಬಾರಿ ಆದರೂ ನಾನು ಇದಕ್ಕೆ ಭೇಟಿ ಕೊಡಬೇಕು, ನಾನು kanakadasara ಅರಮನೆಗೆ ಭೇಟಿ ಕೊಡಲೇಬೇಕು ಅಂತ ನಿಮಗೂ ಅನಿಸಿರುತ್ತೆ. ಮಿಸ್ ಮಾಡಬೇಡಿ. ಇಲ್ಲಿ ನೀವು ಕೂಡ ಬಂದು ಒಂದು ಏನೋ kanakadasara ಕೋಟೆಯನ್ನು ನೋಡಿ ನಿಮ್ಮ ಸ್ನೇಹಿತರ ಜೊತೆಗೆ ಬನ್ನಿ, ನಿಮ್ಮ ಕುಟುಂಬದವ್ರ ಜೊತೆಗೆ ಬನ್ನಿ. ನಿಮ್ಮ ಜೊತೆಗೆ ಬರುವಾಗ ಇನ್ನೂ ಹತ್ತು ಜನರನ್ನ ಕರ್ಕೊಂಡು ಬಂದಾಗ ಒಂದಂತೂ ಸತ್ಯ, ನೀವೆಷ್ಟು ಖುಷಿ ಪಟ್ಟಿರ್ತೀರೋ, ನೀವು ಕರೆದುಕೊಂಡು ಬಂದಿರತಕ್ಕಂತಹ ನಿಮ್ಮ ಕುಟುಂಬದವರಾಗಿರ್ಬೋದು ಅಥವಾ ನಿಮ್ಮ ಸ್ನೇಹಿತರಾಗಿರ್ಬೋದು, ಎಲ್ಲರೂ ಕೂಡ ನಿಮಗಿಂತ ಹೆಚ್ಚನ್ನು ಖುಷಿ ಪಟ್ಟಿರ್ತಾರೆ. ಯಾಕಂದರೆ ಅಂಥ ಒಂದು ಅದ್ಭುತ ಸ್ಥಳ ಕೂಡ ಹೌದು. ಮುಂದಿನ ಒಂದು ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷವಾದ ಸ್ಥಳದ ಬಗ್ಗೆ ಅಥವಾ ಸ್ಥಳದ ಮಾಹಿತಿ ಬಗ್ಗೆ ಹೊತ್ಕೊಂಡು ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.